ಈ ಎಲ್ಲ ವಸತಿ ಶಾಲೆಗಳಿಗೆ ಪ್ರಕ್ರಿಯೆ ಈಗ ನಾವು ಹೇಳಿದಾಗೆ ಒಬ್ಬ ವಿದ್ಯಾರ್ಥಿ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಪ್ರವೇಶ ಪರೀಕ್ಷೆಯನ್ನು ಮಾಡ್ತೀವಿ. ಆ, ಎಲ್ಲರಿಗೂ ಪ್ರವೇಶ ಪರೀಕ್ಷೆ ಕೂಡ ತುಂಬ ಪಾರದರ್ಶಕವಾಗಿ ಈ ನಮ್ಮ ಇಲಾಖೆ ತುಂಬ ಪಾರದರ್ಶಕವಾಗಿ ಆರನೇ ತರಗತಿ ದಾಖಲಾತಿಯನ್ನು ನಾವು ವರ್ಷದಿಂದ ವರ್ಷಕ್ಕೆ ನಾವು ಕೈಗೊಳ್ತಾ ಬರ್ತಾ ಇದ್ದೀವಿ. ಒ ಎಮ್ ಆರ್ ಪ್ರತಿಯನ್ನು ಕೊಡ್ತೀವಿ. ಆ ಮ ಪ್ರತಿ ವಿದ್ಯಾರ್ಥಿ ನೂರು ಅಂಕಗಳಿಗೇನು ಉತ್ತರಿಸುತ್ತೆ ಅದನ್ನು ನಕಲು ಪ್ರತಿಯನ್ನು ಕೂಡ ಮನೆಗೆ ಕೊಂಡೊಯ್ಬೋದು. ಮೂಲ ಪ್ರತಿಯನ್ನು ನಮಗೆ ಸರ್ಕಾರಕ್ಕೆ ಸಲ್ಲಿಸಿ ನಕಲು ಪ್ರತಿಯನ್ನು ಪರೀಕ್ಷಾ ಕೇಂದ್ರದಲ್ಲೇ ತಗೊಂಡು ಹೋಗ್ಬೋದು. ಸೊ ಇದರಿಂದ ಪಾರದರ್ಶಕವಾಗಿ ನಾವು ಆ, ಎಲ್ಲ ಒಂದು ಈ ಒಂದು ಆರನೇ ತರಗತಿ ದಾಖಲಾತಿಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಆ, ವಿದ್ಯಾರ್ಥಿಗೆ ಪಾರದರ್ಶಕವಾಗಿ ಮತ್ತು ಅರ್ಹತೆಗೆ ಅನುಗುಣವಾಗಿ ನ್ಯಾಯೋಚಿತವಾಗಿ ನಾವು ಆ, ಈ ಇಡೀ ಪ್ರಕ್ರಿಯೆಯನ್ನು ನಾವು ಪೂರ್ಣಗೊಳಿಸ್ತೀವಿ. ಸೊ ಇದಾದಮೇಲೆ ನಾವು ಆ ಒಂದು ವಿದ್ಯಾರ್ಥಿಗಳಿಗೆ ಆ, ಒಂದು ಟೈಮ್ ವೇಳಾಪಟ್ಟಿಯನ್ನು ಕೊಟ್ಟು ಶಾಲಾವಾರು ಆಯ್ಕೆ ಪಟ್ಟಿ ಅಥವಾ ಕೌನ್ಸಿಲಿಂಗ್ ಮೂಲಕ ಆ, ಶಾಲೆಗಳಿಗೆ ನಾವು ನಿಯೋಜನೆ ಮಾಡ್ತೀವಿ. ಅಲ್ಲಿಂದ ಆ, ವಿದ್ಯಾರ್ಥಿ ಜೀವನ ವಸತಿ ಶಾಲೆಗಳಲ್ಲಿ ಪ್ರಾರಂಭ ಆಗುತ್ತೆ.